ಸಂಜೆಗೆ ಅಡುಗೆ ಅಂತೂ ರೊಟ್ಟಿ ಮಾಡ್ಬೇಕ್ರಿ ಈಗ. ನಮ್ಮ ಚೆನ್ನು ಅಂತೂ ಅಷ್ಟು ಕಸ ಜಾಸ್ತಿ ನಮ್ಮ ಚೆನ್ನು ಅಂತೂ ಏನಮ್ಮಿ ಅಲ್ಲಿನ ಕೆಲಸ ಹಚ್ಚಂಗಿಲ್ಲ ರೀ. ಅಂದ್ರೆ
ಹಚ್ಚಲ್ಲ.
ನೀ ಹಚ್ತಿ?
ಅದು ಕಸ ಹುಡುಗ್ಲು ಹಚ್ಚಿ ಬಾಂಡೆ ತಿಕ್ಲಿಕ್ಕೆ ಹಚ್ಚುತ್ತೀವಲ್ಲ.
ನಿಮ್ಮ ಮಮ್ಮಿ ಹಚ್ಚಿಲ್ಲ ನಿಂಗ?
ಇಲ್ಲ.
ಹಾಂ, ಇಲ್ಲ. ನಿಮ್ಮ ಮಮ್ಮಿ ಏನೇನು ಹಚ್ತಿಲ್ಲ ನಿಂಗ?
ಏನೂ ಹಚ್ಚಿಲ್ಲ. ಬರೀ ಎರಡು ಗಂಗ ತೊಳ್ಕೊಂಬ.
ಹಾಂ.
ಎರಡು ಗಂಗ ತೊಳ್ಕೊಂಬದು.
ಅವ್ರ ಮಮ್ಮಿ ಅಂತೂ ಏನೂ ಹಚ್ಚಿಲ್ಲ ಅಂತ್ರಕಿ ನನಗೆ ಹೇಳ್ತಾಳ. ಮತ್ತು ಬಂಡೆ ತೊಳಿಕ್ಕೆ ಹಚ್ತಿ, ಕಸ ಹೊಡ್ಲಿಕ್ಕೆ ಭೀ ಹಚ್ತಿ, ಕಸ ಹೊಡ್ಲಿಕ್ಕೆ ಭೀ ಹಚ್ತಿ ಅಂತೇಳಿ.
ಹ್ಞೂ, ನಾನು ತೆಗಿಲಿ.
ಹೌದು ಚೆನ್ನು?
ಹೌದು ಚನ್ನು, ನಿಮ್ ಚಮೂತಿ ಮಾತನು.
ಹಾಂ.
ಸಣ್ಣಗ್ ಬಿ ಆಡಿಸ್ತಿದ, ತಂಗಿಗ್ ಬಿ ಆಡಿಸ್ತಿದ, ಸಮರ್ಥಗ್ ಬಿ ಆಡಿಸ್ತಿದ, ಸಮೃದ್ಧಿ ಬಿ ಆಡಿಸ್ತಿದ.
ಯಾರ್ಯಾರಿಗೆ?
ಸಮೃದ್ಧಿಗ್ ಬಿ ಸಮರ್ಥಗಿ.
ಹಾಂ, ಆಡಿಸ್ತಿದ್ದಿ. ನಿಮ್ಮ ತಂಗಿ ಕಸ ಹೊಡುತ್ತೀಳಿ, ಬಾಂಡೆ ತಿಕ್ತಿದ್ದೇನ?
ಇಲ್ಲ.
ಹಾಂ.
ಆಕೆ ಇದು ಆಡ್ಲಿಕ್ಕೆ ಸೈಕಲ್ ಕಲಿಸ್ತಿದ್ದ ಆಕಿ.
ಹಾಂ, ನಿಮ್ಮ ತಮ್ಮ ಸಮ್ಮುಗ?
ಅವನಿಗೆ ಒಂದು ಚಕ್ಕರ, ಆಕೆಗೆ ಒಂದು ಚಕ್ಕರ.
ಯಾರು, ನೀ ಕಲಿಸ್ತಿದ್ದಿ? ನಿಂಗೆ ಬರ್ತಿತ್ತು ಸೈಕಲ?
ಆಕಿಲ್ಲ, ಆಕೆ ಯಾರು ಕೊಂಡ ಸಮೃದ್ಧಿ.
ಸಮೃದ್ಧಿ ಬಾ.
ಈಗ ವಾಸ್ಮಿಕ್ನಾಗ ಕೊಡಲಾಗ ಸಿಟ್ಟಿನ ಮಕ್ಕಳು.
ಈಗ ಸಿಟಿ ಮೇಲೆ ಕುಂದತ್ತಾಳ ನಿಮ್ಮ ತಂಗಿ, ದೊಡ್ಡಕ್ಕೆ ಅಂದ್ರ.
ನಾನು ಸಿಟ್ಟಿನ ಮ್ಯಾಗ ಕೊಡೋದು, ಆಕಿನೂ ಸಿಟ್ಟಿನ. ನಾವಿ ಸಿಟ್ಟಿನ. ಆಕಿ ಬಿ ಕೈ ಹಿಡಿಯಲ್ಲ, ಆಕಿಗೆ ನಾ ಕೈ ಹಿಡಿತೀನಿ, ನಾ ಸೈಕಲ್ ನಡೆಸ್ತೀನಿ.
ಹಾಂ.
ಹಿಂಗಾತು.
ಗುಬ್ಬಿಗಳು ಬಂದ ನೋಡಲ್ಲಿ. ಅಕ್ಕಿ ಚರೀರೇನ?
ಯಾವ ಕಿನ್ನಡು?
ಆಗ್ಯಾವ ನೋಡ್ ತಂಗಿ ಅಕ್ಕಿ ಅಲ್ಲಿ.
ಯಾವ ಕಿನ್ನಡು?
ವಾ.
ಕಿನ್ನಡು.
ಸರಿ, ಕರೆಂಟ್ ಬಿಲ್. ಆ ಗಿಡದಾಗ ಕುಂತಾವ, ಬೈನ್ ಗಿಡದಾಗ ಕುಂತಾವ ನೋಡಲ್ಲಿ.
ಬಿಡು ತಂಗಿ, ಕಸ ಅದು ಆಕಿನೇ ಹುಡುಕ್ತಾಳ. ಒಂದಿಷ್ಟು ಏನ್ರೆ ಭಾಂಡಿ ಅದು ತೊಳೆ ಇದ್ದು ಅಂದ್ರೆ ತೊಳಿತಾಳ. ಈಗ ಹೋಮ್ವರ್ಕ್ ಮಾಡಕತ್ತಾಳ್ರಿ ಆಕಿನೂ. ಹೋಮ್ವರ್ಕ್ ಅವ. ರೊಟ್ಟಿ ಮಾಡ್ಬೇಕ್ರಿ ನಾ. ರೊಟ್ಟಿ ಒಂದಿಷ್ಟು ಬ್ಯಾಳಿ ಪಲ್ಯ ಮಾಡ್ಬೇಕಲ್ಲತ್ತೀನಿ ರೊಟ್ಟಿ ಕೂಡ. ವಾ.
ನೀ ಪಿನ್ನ ತೊಗೊಂಡಿಲ್ಲ?
ಇಲ್ಲದ ನೋಡಿ ಪಿನ್ನ. ಬೇಕನ?
ಹಾಕ್.
ಬರ್ರಿ ತಂಗಿ, ಬರ್ರಿ. ಹಿಡಿ.
ಹಾಯ್ ಸಮೃದ್ಧಿ, ಹೆಂಗಿದ್ದಿ? ಹಾಯ್ ಸಮೃದ್ಧಿ, ಹೆಂಗಿದ್ದಿ? ಹೋಮ್ವರ್ಕ್ ಮಾಡಂ ಬಾ ಸಮೃದ್ಧಿ. ಹೋಮ್ವರ್ಕ್ ಮಾಡಂ ಬಾ ನೀನು ಸಮೃದ್ಧಿ. ನೀನು ಬಾ. Hi mummy. Hi papa. Hi ಅಜ್ಜಿ. ಹಾಯ್ ಬೆನ್ನು ಮಾಮ.
ಟೈಮ 6:30 7 ಆಲತ್ತದ ರೀ. ಅಡ್ಗೆ ಅಂತೂ ಲೈಟ್ ಅಂತೂ ಇಲ್ಲ, ಕತ್ಲು ಕತ್ಲದ. ಅಡ್ಗೆ ಸ್ವಲ್ಪ ಕ್ಲಿಯರ್ ಬರ್ಲಿಲ್ಲಾಗ್ಯದ. ಅಡ್ಗೆ ಮಾಡೋದಂತ ಆಗ್ಯದ ರೀ. ಒಂದಿಷ್ಟು ರೊಟ್ಟಿ ಮಾಡೀನಿ, ಜರ ಪಲ್ಯ ಮಾಡೀನಿ. ಈಗ ಭಾಂಡೆ ತಿಕ್ಬೇಕು ರೀ ಹೊಸ. ಯಾಕೆಂದ್ರೆ ಮುಂಜಾನೆ ಒಂದು ಸ್ವಲ್ಪ ದೌಡ್ ಹೊಲಕ್ಕೆ ಹೋಗೋದ, ಅದಕ್ಕಾಗಿ ಅಷ್ಟು ಭಾಂಡೆ ತಿಕ್ಕಿ ಇಡ್ಬೇಕಲ್ಲತ್ತೀನಿ.
ಕುರಿ ಬರ್ತಾನ ನೋಡ್ತಾನೆ.
ಹಿಂಗೆ.
ಸರಿ ಹೋತ ಸರಿ ನೀವು. ಏ ಚಿನ್ನು, ಆ ಸಾಬೂನ್ ತೊಗೊಂಬಾಡಿ ತಿಕ್ಕದು. ಅಲ್ಲಿ ಬಾಂಡೆ ತಿಕ್ಕ ಸಾಬೂನು.
ಬರೀ ಬರೋದು ಮುಂಜಾನೆ ಬರೀ.
ಹೆಂಗಳ್ಬೇಕು? ಏ ಹೋಗ್ಬಿಡು ಗೋಡೆ ಕುರಿ ಕಟ್ಟು ಕಟ್ಟಿದಿ. ಎಲ್ಲರಿಗೂ ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ರಿ? ನಾವು ಆರಾಮಿದ್ದೆ ನೋಡ್ರಿ. ಟೈಮ್ ಅಂತೂ ಎಷ್ಟಾಗ್ಯದಂದ್ರ ಈಗ 6 ಆಗ್ಯದ್ರಿ. ಎಲ್ಲ ಕಸ ಬಂಡಿ ಅದೆಲ್ಲ ಆಗ್ಯದ. ಇನ್ನೇನು ಅಡ್ಗೆ ಮಾಡೋದಿಷ್ಟದ. ಇವತ್ತ ದೌಡ್ ಹೊಲಕ್ಕೆ ಹೋಗೋದಿತ್ರಿ. ಬಿತ್ತಬೇಕಂದಿದ್ದೆವು, ಆದ್ರೆ ಬಿತ್ತಕ್ಕೆ ಖಾತಾ ಹಾಕಕ್ಕೆ ಮನುಷ್ಯ ಇದ್ದಿಲ್ಲ ಹಿಂದ. ಅದಕ್ಕಾಗಿ ನಾಳೆಗೆ ಬೇರೆ ಸೋಮವಾರ ಅದಲ್ರಿ, ಅದಕ್ಕೆ ಸೋಮವಾರ ದಿನ ಅಂತೂ ಬಿತ್ತಂಗಿಲ್ಲ, ಮಂಗಳವಾರ ದಿನ ಬಿತ್ತಿರೋದು ಅಂತ ಹೇಳ್ಕೇಸಿಂದ ಇವತ್ತು ಇನ್ನೊಂದಿಷ್ಟು ಹೊಲ ಎಣ್ಣೆ ಹೊಡ್ಯಾವಿದ್ದು, ಬರೀ ಗಳೆ ಹೊಡೆದು ಬಿಟ್ರೆ ಅದಿಷ್ಟು ಎಣ್ಣೆ ಹೋಗಿ ಹೊಡಿಬೇಕಂತ ಅಂದ್ವಿ. ಅದಕ್ಕೆ ಹೋಗ್ಯಾರ ಅವ್ರು ಸ್ವಲ್ಪ ದಿಂಡು ಮಾಡ್ಸಕ್ಕೆ ಹಾಕಿದ್ರ ಕಳೆ ದಿಂಡ, ಅದಕ್ಕೆ ತರ್ಲಾಕ ಹೋಗ್ಯಾರ. ದೊಡ್ಡ ದೊಡ್ಡ ಅಡುಗೆ ಮಾಡಿ ಹೋಗ್ಬೇಕ್ರಿ ಈಗ ದೊಡ್ಡ ಹೊಲಕ್ಕೆ. ಇವತ್ತಂತೂ ಹುಡುಗರ್ದು ಯಾರ್ದು ಸಾಲಿ ಇಲ್ರಿ, ಯಾಕಂದ್ರೆ ಮೊಹರಂ ಅದಲ್ರಿ. ಅಸಲಕ್ಕಾಗಿ ಗೌಡಂದು ಜಟ್ಟಂದು ಇಬ್ಬರದು ಸುಟ್ಟಿ ಅದ, ಮತ್ತು ಚೆನ್ನಂದಂತೂ ಇವತ್ತು ಆಯ್ತಾರ ಅದಲ್ರಿ, ಆಕಿಂದು ಸುಟ್ಟಿ ಅದ. ಈ ಮೊಹರಂ ಒಂದು ಬಂದದಲ್ರಿ, ನಾಳೆಗೆ ಮತ್ತು ಇವತ್ತು 2 ದಿನ ಸುಟ್ಟಿ ಕೊಟ್ರ. ನಮ್ಮ ಚೆನ್ನು ಅಂತೂ ನೀರು ಕಾಸತ್ತಾಳ್ರಿ. ನಾನು ಈಗ ಅಡುಗೆ ಮಾಡ್ಬೇಕು ಬಡ ಬಡ. ಫಸ್ಟ್ನೇ ಒಂದು ಸ್ವಲ್ಪ ಪಲ್ಯ ರೊಟ್ಟಿ ಎಲ್ಲ ಮಾಡಬೇಕು. ನಾವು ಅಲ್ಲಿ ಪುಟುನೇ ಮಾಡಿಲ್ಲ, ನಾ ಏನು ಬ್ಯಾಳಿ ಹಾಕ್ಬೇಕು. ಚಿಗಡಿ ಬ್ಯಾಳಿ ಹಾಕಿ ಚಿಗಡಿ ಇಷ್ಟು ರೊಟ್ಟಿ ಮಾಡ್ತೀನಿ.